ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಕೆಲ ದಿನ ತಡರಾತ್ರಿವರೆಗೆ ಕಾರ್ಯಕಲಾಪ ನಡೆಸುವ ಮೂಲಕ ಹೊಸ ದಾಖಲೆ ನಿರ್ಮಿಸಲಾಗಿದೆ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಮಂಗಳೂರಿನಲ್ಲಿಂದು ಹೇಳಿದ್ದಾರೆ. ಅಧಿವೇಶನ ನಡೆದ 8 ದಿನಗಳಲ್ಲಿ 60 ಕಾರ್ಯಕಲಾಪ ನಡೆದಿದೆ. 14 ಮಸೂದೆಗಳನ್ನು ಮಂಡಿಸಿ ಅಂಗೀಕಾರ ಪಡೆಯಲಾಗುತ್ತಿದೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಸಮಸ್ಯೆ ಕುರಿತು ಸಾಕಷ್ಟು ಚರ್ಚೆಗಳು ನಡೆದಿದ್ದು, ಸದನದಲ್ಲಿ 49 ಸದಸ್ಯರು 13 ಗಂಟೆಗಳ ಕಾಲ ಉತ್ತರ ಕರ್ನಾಟಕದ ಭಾಗ್ಯದ ಬಗ್ಗೆ ಚರ್ಚಿಸಿ ವಿರೋಧ ಪಕ್ಷದ ಸದಸ್ಯರ ಬಹುತೇಕ ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಹ ಸಮರ್ಪಕ ಉತ್ತರ ನೀಡಿದ್ದಾರೆ ಎಂದರು. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಬಾಣಂತಿಯರ ಸಾವಿನ ಪ್ರಕರಣ, ಅನುದಾನದ ಕೊರತೆ, ಅನಾವೃಷ್ಟಿ ಸೇರಿದಂತೆ ಮತ್ತಿತರ ವಿಷಯಗಳ ಕುರಿತು ಚರ್ಚಿಸಿದ್ದು, ಕಂದಾಯ ಸಚಿವರಿಂದ ಸಮರ್ಪಕ ಉತ್ತರವೂ ದೊರೆತಿದೆ ಎಂದು ಹೇಳಿದರು.
ಚರ್ಚೆ ಮಾಡಲಾಗಿದೆ. ಅದು ಕೂಡ ಪ್ರಮುಖವಾದೆಲ್ಲ ವಿಚಾರ. ಒಂದು ನಮ್ಮ ಬಾಣಂತಿಯರ ಸಾವು ಮತ್ತು ಹೆಲ್ತಿಗೆ ಸಂಬಂಧಪಟ್ಟ ಹಾಗೆ, ಎರಡನೇ ರಾಜ್ಯದ ನಮ್ಮ ಅನುದಾನದ ಕೊರತೆಗೆ ಸಂಬಂಧಪಟ್ಟ ಹಾಗೆ, ಯಾವುದೆಲ್ಲ ಪ್ರತಿಪಕ್ಷದ ಮತ್ತು ಆಳ್ವಿಕ ಪಕ್ಷದ ಸದಸ್ಯರು ಆ ಒಂದು ಚರ್ಚೆಯಲ್ಲಿ ಭಾಗವಹಿಸಿದರು ಎಲ್ಲದಕ್ಕೂ ಕೂಡ ಚರ್ಚೆ ಮಾಡಿ ಸರ್ಕಾರ ಕೂಡ ಉತ್ತರ ಕೊಟ್ಟಿದೆ. ರಾಜ್ಯದಾದ್ಯಂತ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಚರ್ಚೆ ಮಾಡಿ ನಮ್ಮ ಸರ್ಕಾರ ಮತ್ತು ಕಂದಾಯ ಸಚಿವರು ಕೂಡ ಇವತ್ತು ಉತ್ತರ ಕೊಟ್ಟಿರ್ತಾರೆ. ಗಮನ ಸೆಳೆಯುವ ಸೂಚನೆ, 444 ಕೊಟ್ಟದಲ್ಲಿ 294ನ್ನು ಬಹುಶಃ ಇವತ್ತು ಸದನದಲ್ಲಿ ಚರ್ಚೆಗೆ ತಗೊಂಡು ಉತ್ತರಿಸಲಾಗಿದೆ.